ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ನವರಾತ್ರಿ ಹಬ್ಬದ ವಿಶೇಷ ವಿಡಿಯೋವಾಗಿದೆ. ನವರಾತ್ರಿ ಹಬ್ಬದ ಬಗ್ಗೆ ನಾನು ಇಲ್ಲಿ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೀನಿ. ನವರಾತ್ರಿ ಹಬ್ಬವು ಒಂಬತ್ತು ದಿನಗಳ ಕಾಲ ನಡೆಯುವ ಹಬ್ಬವಾಗಿದ್ದು, ಇಲ್ಲಿ ನವದುರ್ಗೆಯರನ್ನು ಪೂಜಿಸುವಂತಹ ಹಬ್ಬವಾಗಿದೆ. ಒಂಬತ್ತು ದಿನಗಳ ಕಾಲ ಪ್ರತಿಯೊಂದು ದಿನವೂ ದುರ್ಗೆಯ ಒಂದೊಂದು ರೂಪವನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಮೊದಲ ದಿನದಂದು ದುರ್ಗಾದೇವಿಯ ಶೈಲಪುತ್ರಿ ರೂಪವನ್ನು ಪೂಜಿಸಲಾಗುತ್ತದೆ. ಪರ್ವತರಾಜ ಹಿಮಾಲಯದ ಮಗಳಾಗಿ ಜನಿಸಿದ ಕಾರಣ ಅವಳನ್ನು ಶೈಲಪುತ್ರಿ ಎಂದು ಕರೆಯಲಾಯಿತು. ಅವಳ ಹಿಂದಿನ ಜನ್ಮದಲ್ಲಿ ಅವಳು ಪ್ರಜಾಪತಿ ದಕ್ಷನ ಮಗಳಾಗಿದ್ದಳು. ನಂತರ ಅವಳ ಹೆಸರು ಸತಿ. ಅವಳು ಭಗವಾನ್ ಶಂಕರನನ್ನು ವಿವಾಹವಾದಳು. ಪ್ರಜಾಪತಿ ದಕ್ಷನ ಯಾಗದಲ್ಲಿ ಸತಿ ತನ್ನ ದೇಹವನ್ನು ತ್ಯಜಿಸಿದಾಗ ಶೈಲರಾಜ ಹಿಮಾಲಯದ ಮನೆಯಲ್ಲಿ ಜನಿಸಿದಳು. ಈಕೆಯನ್ನು ಪಾರ್ವತಿ ಎನ್ನುವ ಹೆಸರಿನಿಂದಲೂ ಕರೆಯುತ್ತೇವೆ. ನವದುರ್ಗೆಯರಲ್ಲಿ ಮೊದಲನೆಯವರಾದ ಶೈಲಪುತ್ರಿಯ ಮಹತ್ವ. ಮೊದಲನೇ ದಿನವು ನಾವು ಶೈಲಪುತ್ರಿಯನ್ನು ಇಲ್ಲಿ ಪೂಜೆ ಮಾಡಲಾಗುತ್ತೆ. ಇಲ್ಲಿ ನಾವು ಕಲಶ ಸ್ಥಾಪನೆಯನ್ನು ಮಾಡಿ ಶೈಲಪುತ್ರಿಯನ್ನು ನಾವು ಇಲ್ಲಿ ಪೂಜೆಗೆ ಆಹ್ವಾನ ಮಾಡುತ್ತೇವೆ. ನವದುರ್ಗೆಯರಲ್ಲಿ ಮೊದಲನೇ ರೂಪ ಶೈಲಪುತ್ರಿ ದೇವಿಯದ್ದು. ಈಕೆಯನ್ನು ಶುದ್ಧತೆ, ಶಕ್ತಿ ಮತ್ತು ಶಕ್ತಿಯ ಸಾಕಾರವೆಂದು ಪೂಜಿಸಲಾಗುತ್ತೆ. ಅವರ ಹೆಸರು ಎರಡು ಸಂಸ್ಕೃತ ಪದ ಪದಗಳಿಂದ ಬಂದಿದೆ. ಶೈಲ ಎಂದರೆ ಪರ್ವತ ಮತ್ತು ಪುತ್ರಿ ಎಂದರೆ ಮಗಳು. ಹೀಗಾಗಿ ಅವಳನ್ನು ಹಿಮಾಲಯದ ಮಗಳು ಎಂದು ಪೂಜಿಸಲಾಗುತ್ತೆ. ನಂದಿ ಎಂಬ ಬಿಳಿ ಗೂಳಿಯ ಮೇಲೆ ಸವಾರಿ ಮಾಡುವ ಅವಳು ತನ್ನ ಬಲಗೈಯಲ್ಲಿ ತ್ರಿಶೂಲವನ್ನು ಮತ್ತು ಎಡಗೈಯಲ್ಲಿ ಕಮಲದ ಹೂವನ್ನು ಹಿಡಿದುಕೊಂಡಿರುತ್ತಾಳೆ. ಇದು ಪ್ರಶಾಂತತೆ ಮತ್ತು ದೈವದ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಚಿಕ್ಕ ವಯಸ್ಸಿನಿಂದಲೂ ಶೈಲಪುತ್ರಿ ಧ್ಯಾನ ಮತ್ತು ತಪಸ್ಸಿನತ್ತ ಆಕರ್ಷಿತಳಾದಳು. ಅಚಲ ಭಕ್ತಿಯಿಂದ ಶಿವನನ್ನು ಮರಳಿ ಗೆಲ್ಲಲು ಅವಳು ಕಠಿಣ ತಪಸ್ಸುಗಳನ್ನು ಮಾಡಿದಳು. ಅವಳ ದೃಢ ಸಂಕಲ್ಪ ಮತ್ತು ಪ್ರೀತಿಯಿಂದ ಸಂತೋಷಗೊಂಡ ಶಿವನು ಅವಳನ್ನು ಮತ್ತೊಮ್ಮೆ ತನ್ನ ಸಂಗಾತಿಯಾಗಿ ಸ್ವೀಕರಿಸಿದನು. ಶೈಲಪುತ್ರಿ ಮತ್ತು ಶಿವನ ಈ ಪುನರ್ಮಿಲನವು ವಿಶ್ವ ಸಾಮರಸ್ಯವನ್ನು ಪುನಃ ಸ್ಥಾಪಿಸಿತು ಮತ್ತು ದೈವಿಕ ಸೃಷ್ಟಿ ಮತ್ತು ಸಂರಕ್ಷಣೆಯ ಆರಂಭವನ್ನು ಗುರುತಿಸಿತು. ಶೈಲಪುತ್ರಿ ದೇವಿಯ ಕಥೆಯು ಅಚಲ ಭಕ್ತಿ, ಪ್ರತಿಕೂಲ ಪರಿಸ್ಥಿತಿಯಲ್ಲಿ ತಾಳ್ಮೆ ಮತ್ತು ಕಷ್ಟಗಳ ಮೇಲೆ ನಂಬಿಕೆಯ ವಿಜಯದ ಬಗ್ಗೆ ಬಗ್ಗೆ ಹೇಳುತ್ತದೆ. ನವರಾತ್ರಿಯ ಮೊದಲ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ನಂತರ ಪೂಜೆ ಸ್ಥಳದಲ್ಲಿ ಘಟ್ಟ ಸ್ಥಾಪನೆ ಅಂದರೆ ಕಳಶ ಸ್ಥಾಪನೆ ಮಾಡಬೇಕು. ಶೈಲಪುತ್ರಿ ದೇವಿಯ ವಿಗ್ರಹ ಅಥವಾ ಯಾವುದಾದ್ರೂ ಒಂದು ಫೋಟೋನ ಇಟ್ಟು ನಾವು ಇಲ್ಲಿ ಪೂಜೆನ ಮಾಡಬೇಕಾಗತ್ತೆ. ಅವಳಿಗೆ ಅರಿಶಿಣ, ಕುಂಕುಮ, ಅಕ್ಕಿ ಧಾನ್ಯಗಳನ್ನು, ಬಿಳಿ ಶ್ರೀಗಂಧದ ಲೇಪನ ಮತ್ತು ಬಿಳಿ ಅಥವಾ ಕೆಂಪು ಹೂಗಳನ್ನು, ವಿಶೇಷವಾಗಿ ದಾಸವಾಳ ಹೂಗಳನ್ನು ಅರ್ಪಿಸಲಾಗುತ್ತೆ. ಧೂಪದ್ರವ್ಯ ಮತ್ತು ದೀಪಗಳನ್ನು ಬೆಳಗಿಸಿ ದೇವಿಯ ಮಂತ್ರ ಒಂದನ್ನು ಪಠಿಸಬೇಕಾಗುತ್ತದೆ. ಆ ಮಂತ್ರವು ಓಂ ದೇವಿ ಶೈಲ ಪುತ್ರೈಂ ನಮಃ ಎಂದು ನೂರ ಎಂಟು ಬಾರಿ ಪಠಿಸಿ ಅವಳನ್ನು ಪೂಜೆ ಮಾಡಿದರೆ ನಮ್ಮ ಪೂಜೆಯು ಫಲಿಸುತ್ತದೆ. ಅಥವಾ ಒಂದೇ ವಾಚಿತ ಲಾಭಾಯ ಚಂದ್ರಾರ್ಧಕೃತ್ಯ ಶೇಖರಂ ವೃಷಾರೂಢಾಂ ಶೂಲಧರಂ ಶೈಲಪುತ್ರಿಂ ಯಶಸ್ವಿನಿಂ ಅಂಥೇಳಿ ಈ ಮಂತ್ರವನ್ನು ಪಠಿಸಿ ನಾವು ಪೂಜೆ ಮಾಡಬೇಕಾಗತ್ತೆ. ಈ ಪೂಜೆಯಿಂದ ನಮಗೆ ತುಂಬಾ ಒಳ್ಳೆಯದು ಕೂಡ ಆಗುತ್ತೆ. ಹಾಗೆ ನಮ್ಮ ಪೂಜೆಗೆ ಒಂದು ಫಲ ಅಂಥೇಳಿ ಸಿಗುತ್ತದೆ. ಪೂಜೆಯ ಕೊನೆಯಲ್ಲಿ ಶೈಲಪುತ್ರಿ ದೇವಿಗೆ ಆರತಿಯನ್ನು ಮಾಡಬೇಕಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಶೈಲಪುತ್ರಿ ದೇವಿಗೆ ಶುದ್ಧ ಹಸುವಿನ ತುಪ್ಪ ಅಥವಾ ಅದರಿಂದ ತಯಾರಿಸಿದ ಸಿಹಿ ತಿಂಡಿಗಳನ್ನು ಅರ್ಪಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತೆ. ದೇವಿಗೆ ತುಪ್ಪವನ್ನು ಅರ್ಪಿಸುವುದರಿಂದ ಆರೋಗ್ಯ ಮತ್ತು ರೋಗ ಮುಕ್ತ ಜೀವನ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಈ ತುಪ್ಪದಿಂದ ಸಿಹಿ ತಿಂಡಿಗಳನ್ನು ಅಥವಾ ಸಕ್ಕರೆ ಮಿಠಾಯಿಗಳನ್ನು ಸಹ ಅರ್ಪಿಸಬಹುದು.